Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇಲ್ಲಿ ಬೆಳಿಗ್ಗೆನೇ ತಿಂಡಿ ಮಾಡಿದ್ದೀನಿ. ಏನು ತಿಂಡಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ನನ್ನ ಮಗ ಇವತ್ತು ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾನೆ ಒಂದು ಸ್ವಲ್ಪ. ನಾನು ರೂಮಲ್ಲಿ ಫೋನ್ ರೂಮಲ್ಲಿ ಇಟ್ಬಿಟ್ಟು ಮಾಡ್ತಾಯಿದ್ದೆ, ಸರಿ ಅಂತ ಅವನೇ ಇವಾಗ ವಿಡಿಯೋ ತಗೊಂಡು ಬಂದಿದ್ದಾನೆ. ಯಾವಾಗಾದರೂ ಒಂದೊಂದು ಸತಿ ಎಲ್ಪ್ ಮಾಡ್ತಾನೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಹಾಗೆ ಇದರಲ್ಲಿ ಇದು ಹಬ್ಬದ ಹಿಂದಿನ ದಿನ, ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ. ಇದ್ರ ಜೊತೆನೇ ಸಂಕ್ರಾಂತಿ ಹಬ್ಬನೂ ಕೂಡ ಅದ್ರದ್ದು ದಿನದ್ದು ವ್ಲಾಗ್ ಕೂಡ ಇದರಲ್ಲೇ ಸ್ವಲ್ಪ ಆ್ಯಡ್ ಮಾಡ್ತೀನಿ. 2 ದಿನದ್ದು ವ್ಲಾಗ್ ಇರುತ್ತೆ ಇದರಲ್ಲಿ.
ಮೆಂತ್ಯ ಪಲಾವ್ ಮಾಡಿದ್ದೀನಿ ಫ್ರೆಂಡ್ಸ್ ಇವತ್ತು. ಮೆಂತ್ಯ ಪಲಾವ್, ಮೆಂತ್ಯ ಸೊಪ್ಪು ಅವತ್ತು ತಗೊಂಬಂದಿದ್ನಲ್ಲ ಸೊಪ್ಪು ಜೊತೆ, ಅದರಿಂದ ಮೆಂತ್ಯ ಪಲಾವ್ ಮಾಡಿದೆ ಇವತ್ತು. ನನ್ನ ಮಗಳಿಗೆ ಟಿಫನ್ ತಗೊಂಡೋಗ್ಬೇಕು.
ನಂದೇ ಟಿಫನ್.
ಮೆಂತ್ಯ ಸೊಪ್ಪು ಜೊತೆ ಹೆಸರು ಬೇಳೆನೂ ಹಾಕಿದ್ದೀನಿ. ಎರಡು ಬ್ಯಾಲೆನ್ಸ್ ಆದರೆ ಚೆನ್ನಾಗಿರುತ್ತೆ ಅಂತ. ಇದಲ್ಲಿಕ್ಕು ನನಗೆ ಆರ್ಲಿ, ಅಷ್ಟೊತ್ತಿಗೆ ಮುದ್ದೆ ಮಾಡ್ತೀನಿ ತಗೋ. ಸಾಕು, ಮಾಡಬೇಡ.
ನೋಡಿ ಫ್ರೆಂಡ್ಸ್, ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಅವರೆಕಾಯಿ ತಂದಿದ್ದೀನಿ. ಇದು 1.5 kg ಅವರೆಕಾಯಿ. ಅವತ್ತು ಚೆನ್ನಾಗಿತ್ತು, ಇವತ್ತು ಈ ಥರ ಅವರೆಕಾಯಿ ಸಿಕ್ಕಿದೆ. 1.5 kg ಇದು. kg 120 ರೂಪಾಯಿ ಅಂತೆ. 1.5 kg ತಂದಿದ್ದೀನಿ. ಆಮೇಲೆ ಹೂವು ತಗೊಂಡು ಬಂದೆ, ಸ್ವಲ್ಪ ಬಿಡಿ ಹೂವು. ಇಷ್ಟು ಬಿಡಿ ಹೂವು 100 ಗ್ರಾಮ್ಗೆ 60 ರೂಪಾಯಿ. ಇದೊಂದು ಸ್ವಲ್ಪ ಕಟ್ಟಿರೋದು ತಂದಿಲ್ಲ ಈ ಸತಿ, ಸ್ವಲ್ಪ ಬಿಡಿದೆ ತಂದೆ. ಆಮೇಲೆ ಬಾಳೆಹಣ್ಣು ತಗೊಂಡು ಬಂದೆ 1 kg.
ಬಾಳೆಹಣ್ಣು, ಕಡಲೆಕಾಯಿ ನೋಡಿ, ಅರ್ಧ ಕೆಜಿ ಕಡಲೆಕಾಯಿ ತಂದಿದ್ದೀನಿ. ಒಂದು 3 ಗೆಣಸು ತಂದಿದ್ದೀನಿ. ಕಡಲೆಕಾಯಿನೂ 120 ರೂಪಾಯಿ ಕೆಜಿ, ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಒಂದು ಅರ್ಧ ಕೆಜಿ ಮಾತ್ರ ತಗೊಂಡು ಬಂದೆ. ಸಂಕ್ರಾಂತಿ ಹಬ್ಬಕ್ಕೆ ಇಷ್ಟೇ ಶಾಪಿಂಗು. ಕಡಲೆಕಾಯಿ ಒಂದು ಅರ್ಧ ಕೆಜಿ, ಹಿತ್ಕಿದ ಬೇಳೆ ಸಾರು ಮಾಡೋಕ್ಕೆ, ಅವರೆಕಾಯಿ ಪೂಜೆ ಮಾಡೋಕ್ಕೆ, ಹೂವು ಪೂಜೆಗೆ ಇಕ್ಕಕ್ಕೆ, ಬಾಳೆಹಣ್ಣು, ಗೆಣಸು, ಕಡಲೆಕಾಯಿ, ಹಿತ್ಕಿದ ಬೇಳೆ ಸಾರು ಎಲ್ಲ ಮಾಡಿಕೊಂಡು ತಿನ್ನೋದು ಅಷ್ಟೇ. ಕಬ್ಬು ತಂದಿಲ್ಲ. ಇವಾಗ ಇತ್ಕಕ್ಕೆ ಅಂತ ಇಲ್ಲಿ ನೀರು ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಅವರೆಕಾಯಿ ಎಲ್ಲ ಸುಳಿದು ಡೈರೆಕ್ಟ್ ನೀರಿಗೆ ಹಾಕಿ ಆಮೇಲೆ ಸ್ವಲ್ಪ ಇತ್ಕಬೇಕು. ಡೈರೆಕ್ಟ್ ನೀರಿಗೆ ಹಾಕ್ಬಿಡೋಣ ಅಂತ ಹೇಳಿ ನೀರನ್ನೇ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ನೀರಿಗೆ ಸುಳಿದು ಸುಳಿದು ನೀರಿಗೆ ಹಾಕ್ತಾಯಿದ್ರೆ ಆಮೇಲೆ ಹಂಗೆ ನೆನ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನೀರಿಗೆ ಹಾಕೊಳ್ಳೋಣ ಅಂತ ಇವಾಗ ಸುಳಿಯೋಕೆ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 7 ಗಂಟೆ ಆಯಿತು. ಅವಾಗಲೇ ತಗೊಂಬಂದೆ ನಾನು ಮಧ್ಯಾಹ್ನನೇ, ಆದರೆ ಮಲ್ಕೊಂಡ್ಬಿಟ್ಟೆ, ಚೆನ್ನಾಗಿ ನಿದ್ದೆ ಮಾಡಿದೆ. ಇವಾಗ ಎದ್ದಿದ್ದೀನಿ, ಅವರೆಕಾಯಿ ಸುಳಿದು ನೀರ್ಗೆ ಹಾಕೋಣ ಅಂತ. ಬೆಳಗ್ಗೆ ಬೇಕಲ್ಲ ಹಬ್ಬಕ್ಕೆ, ಹಿತ್ಕಿದ ಬೇಳೆ ಸಾರೇ ಮಾಡಲಿಲ್ಲ. ಎಲ್ಲ ರೇಟ್ ಜಾಸ್ತಿ ಇವತ್ತು ಹಬ್ಬದಷ್ಟೊತ್ತಿಗೆ ನೋಡಿ. ಆಮೇಲೆ ಕುಂಬಳಕಾಯಿನೂ ತೊಗೊಂಡು ಬಂದಿದ್ದೀನಿ. ಕುಂಬಳಕಾಯಿ ಗೊಜ್ಜು ಮಾಡಿ ಚಪಾತಿ ಮಾಡಬೇಕು ಇನ್ನೊಂದು ಸತಿ ಅಂತ ಹೇಳಿ ಕುಂಬಳಕಾಯಿನೂ ತೊಗೊಂಡು ಬಂದೆ. ಇವಾಗ ಅವರೆಕಾಯಿ ಸುಳಿಬೇಕು. ಆವಾಗಲೇ ತಂದಾಗೆ ಸುಳ್ದಾಕಿದ್ರೆ ಇಷ್ಟೊತ್ತಿಗೆ ನೆನ್ಕೊಳ್ತಾ ಇತ್ತು. ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ, ಅದಕ್ಕೆ ಇವಾಗ ಎದ್ದಿದ್ದೀನಿ. ಇವಾಗ ಸುಳಿಯೋಣ ಅಂತೇಳಿ ಇವಾಗ ಸುಳಿಯೋಕ್ಕೆ ಸ್ಟಾರ್ಟ್ ಮಾಡಿ ನೀರಿಗೆ ಹಾಕ್ತಾಯಿದ್ರೆ ಈ ಸುಳಿದಿದ್ದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ನೀರಲ್ಲಿ ಹಾಕ್ತಾ ಇರೋದು ನೆನ್ಕೊಂಡು ಬಿಟ್ಟಿರುತ್ತೆ. ಆಮೇಲೆ ಸುಳಿದಿದ್ದಾದಮೇಲೆ ನೆಕ್ಸ್ಟ್ ಇತ್ಕಕ್ಕೆ ಸ್ಟಾರ್ಟ್ ಮಾಡೋದು ಅಷ್ಟೇ. ಸಿಂಪಲ್ ಸಂಕ್ರಾಂತಿ ಹಬ್ಬ ಫ್ರೆಂಡ್ಸ್ ನಂದು. ಇನ್ನೂ 2 ಡ್ರೆಸ್ ಬುಕ್ ಮಾಡಿದ್ದೀನಿ, ಅದು ಬರಬೇಕು. ಇವಾಗ ಇರೋ ಹೊಸ ಡ್ರೆಸ್ಸಲ್ಲಿ ನಾಳೆ ಯಾವುದಾದ್ರೂ ಒಂದು ಹಾಕ್ಕೊಂಡು ಇತ್ಕಿದ ಬೇಳೆ ಸಾರು ಮಾಡೋದು, ಗೆಣಸು ಬೇಯಿಸೋದು, ಕಡಲೆಕಾಳು ಬೇಯಿಸೋದು, ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡೋದು ಅಷ್ಟೇ. ಆಮೇಲೆ ಎಲ್ಲ ತಿನ್ನೋದು. ಕಬ್ಬು ತಂದಿಲ್ಲ, ಕಬ್ಬು ಯಾರೂ ತಿನ್ನೋರಿಲ್ಲ, ನನ್ನ ಮಗ ತಿಂತಾನೆ. ಆವಾಗ ಒಂದು ನಾಳೆನೇ ತಂದರೆ ಆಯಿತು, ಒಂದೇ ಒಂದು 10 ರೂಪಾಯಿಗೆ ಕಬ್ಬು ತಂದು ಅವನಿಗೆ ಕೊಟ್ಟರೆ ಸಾಕು ಅಂತ ಇದ್ದೀನಿ. ಇಲ್ಲಾಂದರೆ ಯಾವಾಗೂ ಕಬ್ಬು ವೇಸ್ಟ್ ಆಗುತ್ತೆ, ಯಾರೂ ತಿನ್ನೋದಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇ ಶಾಪಿಂಗು ಇವತ್ತು. ಅಡುಗೆ ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ದೆ, ಈ ಮಧ್ಯಾಹ್ನಕ್ಕೂ ಅದೇ ಆಯಿತು. ಇವಾಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡ್ತೀನಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್?
ಸಾಂಬಾರು ಮಾಡಿ ಊಟನೂ ಮಾಡಾಯಿತು. ಸೀಮೆ ಬದನೆಕಾಯಿ ಇತ್ತು, ಸರಿ ಸೀಮೆ ಬದನೆಕಾಯಿ, ಮೈಸೂರು ಬೇಳೆ, ತೊಗರಿಬೇಳೆ ಮತ್ತು ಈ ಕಡಲೆಬೇಳೆ ಹಾಕಿ ಈ ರೀತಿ ಸಾಂಬಾರು ಮಾಡಿದ್ದೆ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು.
ಆಮೇಲೆ ಅವರೆಕಾಳು ಇತ್ಕಕ್ಕೆ ಕುತ್ಕೊಂಡೆ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಇವಾಗ ಅವರೆಕಾಳು ಇತ್ಕನ್ನ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಅವರೆಕಾಯಿ ಎಲ್ಲ ಸುಳಿದು ನೀರಿಗೆ ಹಾಕ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ಊಟ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ ಅವರೆಕಾಳು ಇತ್ಕಕ್ಕೆ. ಕರೆಕ್ಟಾಗಿ 12 ಗಂಟೆ 12:30 ತನಕ ಇತ್ಕಿದ್ದೀನಿ, ಅಷ್ಟೊತ್ತಾಯಿತು. ನೆಕ್ಸ್ಟು ನಾನಿವಾಗ ಬೆಳಿಗ್ಗೆನೇ ಸಿಗ್ತೀನಿ ನಿಮಗೆ. ಬೆಳಿಗ್ಗೆನೇ ಇವಾಗ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಬೆಳಿಗ್ಗೆನೇ ಇವಾಗ ನಾನಿಲ್ಲಿ ಪೊಂಗಲ್ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಅಕ್ಕಿ ಬೇಯಿಸಿಟ್ಕೊಂಡು ಬೆಲ್ಲ ಕರಗಿಸಿ ಹಾಕಿ ತುಪ್ಪ ಹಾಕಿದ್ದೀನಿ. ಇಷ್ಟೇ ನಾನು ಪೊಂಗಲ್ ಮಾಡೋದು, ಇಷ್ಟಿದ್ದರೆ ಸಾಕು ನಮಗೆ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಅವೆಲ್ಲ ಹಾಕಿದ್ರೆ ನಮಗೆ ಇಷ್ಟ ಆಗೋದಿಲ್ಲ. ಆಮೇಲೆ ಇದ್ಕಿದ ಬೇಳೆ ಸಾರು ಕೂಡ ರೆಡಿಯಾಗಿದೆ. ಇಲ್ಲಿ ಅನ್ನ ಮಾಡಿ ಇಟ್ಟಿದ್ದೀನಿ, ಕಡಲೆಕಾಯಿ ಗೆಣಸು ಕೂಡ ಬೇಯಿಸಿಟ್ಟಿದ್ದೀನಿ. ಇನ್ನು ಈ ಪೊಂಗಲ್ ಒಂದು ತುಪ್ಪ ಹಾಕಿದ್ದೀನಿ. ಇನ್ನೊಂದು 2 ನಿಮಿಷ ಇದು ಕುದ್ರೆ ಇದು ರೆಡಿ ಆಗುತ್ತೆ. ಇಷ್ಟೇ ಸಿಂಪಲ್ ಅಡುಗೆ ಮಾಡಿದ್ದೀನಿ ಇವತ್ತು.
ಹಾಯ್ ಫ್ರೆಂಡ್ಸ್, ನೋಡಿ ಇನ್ನು ಹಬ್ಬ ಸ್ಟಾರ್ಟ್ ಆದರೂ ಇನ್ನೂ ನಾನು ಸ್ನಾನ ಮಾಡಿಲ್ಲ. ಒಬ್ರೊಬ್ಬರೇ ಸ್ನಾನ ಮಾಡ್ತಾವ್ರು. ಫಸ್ಟ್ ನನ್ನ ಮಗಳು ಮಾಡಿದ್ಲು, ಆಮೇಲೆ ನನ್ನ ಮಗ, ಇವಾಗ ನಮ್ಮ ಯಜಮಾನ್ರು, ನಾನು ಲಾಸ್ಟ್. ಅಡುಗೆ ಎಲ್ಲ ಆಯಿತು, ಅಡುಗೆ ಮುಗಿಸಾಯಿತು, ಅಡುಗೆ ಆಯಿತು. ಇವಾಗ ಎಲ್ಲ ಮನೆ ಕ್ಲೀನ್ ಮಾಡಿ ಲಾಸ್ಟಲ್ಲಿ ನಂದು ಸ್ನಾನ. ಫಸ್ಟ್ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ಮಾಡಿದೆ. ಪಾತ್ರೆ ತೊಳಿಬೇಕು ನೋಡಿ. ಫಸ್ಟ್ ಅಡುಗೆ ಆಗಿ ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ, ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಲಾಸ್ಟಲ್ಲಿ ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡೋದು. ಇವತ್ತು ಕಡಲೆಕಾಯಿ ಗೆಣಸು ಎರಡು ಬೇಯಿಸಿಟ್ಟಿದ್ದೀನಿ. ಇದ್ಕಿದ ಬೇಳೆ ಸಾಂಬಾರು ಮಾಡಾಯಿತು, ಅನ್ನ ಮಾಡಾಯಿತು. ಪೊಂಗಲ್ ಸ್ವಲ್ಪ ಮಾಡಿದೆ. ಪೊಂಗಲ್ಗೆ ಏನು ದ್ರಾಕ್ಷಿ ಗೋಡಂಬಿ ಎಲ್ಲ ಒಗ್ಗರಣೆ ಹಾಕಿಲ್ಲ, ಬರೀ ಹೆಸರುಬೇಳೆ ಅಕ್ಕಿ ಬೇಯಿಸ್ಬಿಟ್ಟು ಬೆಲ್ಲ ಕರಗಿಸಿ ಹಾಕಿ ತುಪ್ಪ ಹಾಕಿದ್ದೀನಿ ಅಷ್ಟೇ. ನಮಗೆ ದ್ರಾಕ್ಷಿ ಎಲ್ಲ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ನೋಡಿ, ಅರ್ಧ ಬರ್ಧ ಕಸ ಗುಡಿಸಿದ್ದೀನಿ. ಸ್ವಲ್ಪ ರೇಷನ್ ತರಿಸಿದ್ದೆಲ್ಲ ಇತ್ತಲ್ಲ, ಅದೆಲ್ಲ ತೆಗ್ದಿಡ್ತಾ ಇದ್ದೆ. ಅದನ್ನೆಲ್ಲ ಅರ್ಧ ಎತ್ತಿಟ್ಟೆ. ಇವಾಗ ಇನ್ನೂ ಸ್ವಲ್ಪ ಇದೆ, ಅದನ್ನು ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಕಸ ಗುಡಿಸಿ ಬಾಗಿಲೆಲ್ಲ ತೊಳೆದು ಆಮೇಲೆ ಸ್ನಾನ ಮಾಡಬೇಕು. ನನ್ನ ಮಗಳ ಆಲ್ರೆಡಿ ರೆಡಿಯಾಗಿದ್ದಾಳೆ, ಇರಿ ತೋರಿಸ್ತೀನಿ. ಚಿಂಟು ಬಾ.
ಹುಷಾರಿರ್ಲಿಲ್ವಲ್ಲ ಅವಾಗ ನೋಡಿ ನನ್ನ ತುಟಿ ಎಲ್ಲ ಹೆಂಗೆ ಒಡೆದಿದೆ. ಹುಷಾರಿಲ್ಲ, ಜ್ವರ ಬಂತು ಅಂದರೆ ಈ ಥರ ಆಗುತ್ತೆ. ಫುಲ್ ತುಟಿ ಎಲ್ಲ ಒಡೆದ್ಬಿಟ್ಟು ಇನ್ನೂ ಸರಿ ಹೋಗಿಲ್ಲ, ಕೋಲ್ಡ್ ಇನ್ನೂ ಇದೆ. ನನ್ನ ಮಗಳನ್ನ ತೋರಿಸ್ತೀನಿ ರೀ. ನೋಡಿ, ನನ್ನ ಮಗಳು ರೆಡಿ ಆಗಿದ್ದಾಳೆ ಹೊಸ ಡ್ರೆಸ್ ಹಾಕ್ಕೊಂಡು. ಈ ಥರ ಇದೆ ಡ್ರೆಸ್ಸು. ಪ್ಯಾಂಟ್ ತೋರಿಸು. ಪ್ಯಾಂಟ್ ಈ ಥರ ಇದೆ ನೋಡಿ. ಡ್ರೆಸ್ ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಅದೇನು ಅದು ಜಡೆ? ತಿರುಗು, ಎತ್ತು ತಲೆ ಸ್ವಲ್ಪ ಇರೋ ನೋಡತಕ. ಇದೇನು ಹಿಂಗೆ ತಿರುವಾಕಂಡೆಲ್ಲ ಹಾಕೊಂಡಿದ್ಯಾ?
ಎರಡು ಹಾಕೊಂಡಿರೋದು ನಾನು.
ಪಿಂಪಲ್ ಬಂದಿದೆ ನನ್ನ ಮಗಳಿಗೆ ನೋಡಿ ಫ್ರೆಂಡ್ಸ್.
ಚೆನ್ನಾಗೈತೆ ಹಿಂದೆಯಿಂದ.
ಹ್ಞೂ, ನನ್ನ ಮಗಳ ಡ್ರೆಸ್ ನೋಡಿದ್ರ ಪಿಸ್ತಾ ಕಲರ್ ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಮಗನೂ ರೆಡಿಯಾಗಿ ಕುತ್ಕೊಂಡಿದ್ದಾನೆ. ಅವನಿಗೆ ಹೊಸ ಡ್ರೆಸ್ ಇಲ್ಲ, ನನಗೆ ನನ್ನ ಮಗಳಿಗೆ ಮಾತ್ರ ಹೊಸ ಡ್ರೆಸ್. ಪಾತ್ರೆ ತೊಳಿಬೇಕು ಇವಾಗ ಹೋಗಿ. ಟೈಮ್ ಆಗಲೇ 11:45 ಆಯಿತು. ಈಗ ಹೋಗಿ ಪಾತ್ರೆ ತೊಳೆದು ಬೇಗ ಬೇಗ ಎಲ್ಲ ಮಾಡಿ ನಿಧಾನಕ್ಕೆ ಪೂಜೆ ಮಾಡಿದ್ರೆ ಆಯಿತು. ನನಗೆ ಡಬಲ್ ಚಿನ್ ಇತ್ತು ಫ್ರೆಂಡ್ಸ್. ಹಿಂಗಂದರೆ ಇಲ್ಲೊಂದು ಸ್ಟೆಪ್ಪು ಇಲ್ಲೊಂದು ಸ್ಟೆಪ್ಪು ಬರ್ತಾಯಿತ್ತು, ಇಲ್ಲಿ ಟಚ್ ಆಗ್ತಾ ಇರಲಿಲ್ಲ ನೋಡಿ. ಹಿಂಗಂದರೆ ಇಲ್ಲಿಗೆ ಇದು ಟಚ್ ಆಗ್ತಾ ಇರಲಿಲ್ಲ, ಡಬಲ್ ಚಿನ್ ಇತ್ತು. ಇಲ್ಲಿ ಒಂದು ಸ್ಟೆಪ್ಪು ಇಲ್ಲೊಂದು ಸ್ಟೆಪ್ಪು ಆ ಥರ ಇತ್ತು. ಎಕ್ಸಸೈಸ್ ಮಾಡಿ ಮಾಡಿ ಇವಾಗ ಎಷ್ಟೊಂದು ಕಮ್ಮಿ ಆಗಿದೆ. ಇನ್ನೊಂದು ಚೂರಿದೆ ಅಷ್ಟೇ, ಇವಾಗ ಟಚ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಇಲ್ಲಿ ಇನ್ನೊಂದು ಸ್ವಲ್ಪ ಇದೆ ನೋಡಿ. ಹಿಂಗಂದರೆ ಇನ್ನೊಂದು ಚೂರಿದೆ, ಹಿಂಗಂದರೆ ಇಲ್ಲಿಗೆ ಟಚ್ ಆಗ್ತಾ ಇತ್ತು ಮಾಂಸ, ಡಬಲ್ ಚಿನ್ನು. ದಿನ ಎಕ್ಸಸೈಸ್ ಮಾಡ್ತೀನಿ ನೋಡಿ. ಈ ಥರ ಮಾಡಿ ಹಿಂಗೆ ಮಾಡಬೇಕು. ತಿರ್ಗಾ ವಾಪಸ್ ಬಂದು ಹಿಂಗೆ ಬಂದು ತಿರ್ಗಾ ಹಿಂಗೋಗಿ ಈ ಥರ ಎಕ್ಸಸೈಸ್ ಮಾಡ್ತೀನಿ ಡೈಲಿ. ಅದು ಮಾಡೋದ್ರಿಂದ ಎಷ್ಟೊಂದು ಕಮ್ಮಿ ಆಗಿದೆ. ಇಲ್ಲಾಂದರೆ ನೋಡಿ ಹಿಂಗಂದರೆ ಇಲ್ಲಿಗೆ ಟಚ್ ಆಗ್ತಾಯಿತ್ತು. ಈ ಥರ ಮಾಡಿದ್ರೆ ಈ ಸ್ಕಿನ್ ಇದೆಯಲ್ಲ ಇದು ಇಲ್ಲಿಗೆ ಟಚ್ ಆಗ್ತಾಯಿತ್ತು. ಅಷ್ಟೊಂದು ಮಸಲ್ಸ್ ಬಂದ್ಬಿಟ್ಟಿತ್ತು ಇಲ್ಲಿ. ಇವಾಗ ಎಷ್ಟೊಂದು ಕಮ್ಮಿ ಆಗಿದೆ. ಹಿಂಗಂದರೆ ಸಾಕು ಇಲ್ಲಿಗೆ ಟಚ್ ಆಗ್ತಾಯಿತ್ತು. ಇವಾಗ ನೋಡಿ ಆಗಲ್ಲ. ಆಮೇಲೆ ಈ ಥರ ಎಲ್ಲ ಮಾಡ್ತೀನಿ ಹಿಂಗೆ ಈ ಥರ.
ಈ ಥರ ಎಲ್ಲ ಮಾಡೋದ್ರಿಂದ ಎಷ್ಟೊಂದು ಕಮ್ಮಿ ಆಗಿದೆ ಗೊತ್ತಾ? ಇನ್ನೊಂದು ಸ್ವಲ್ಪ ಇದೆ. ಅದಕ್ಕೆ ಈ ಥರ ಮಾಡಬೇಕು. ಯಾವಾಗ ಮಾಡಿದ್ರೆ ಆರಾಮಾಗಿ ಹೋಗ್ಬಿಡುತ್ತೆ. ನನಗೆ ಎಷ್ಟೊಂದಿತ್ತು, ಹಿಂಗಂದರೆ ಸಾಕು ಹಿಂಗೆ ಕಾಣಿಸ್ತಾ ಇತ್ತು. ಈ ಫಸ್ಟ್ ನೋಡಿ, ಈ ಕಡೆ ತಿರುಗಬೇಕು, ಈ ಕಡೆ ತಿರುಗಿ ಹಿಂದಕ್ಕೆ ಹೋಗ್ಬೇಕು. ಎಷ್ಟೊತ್ತು ಹಿಡ್ಕೊಳಕ್ಕಾಗುತ್ತೋ ಅಷ್ಟೊತ್ತು ಹಿಡ್ಕೋಬೇಕು. ಆ ಸೈಡ್ ಆದಮೇಲೆ ತಿರ್ಗಾ ಈ ಕಡೆ ತಿರುಗಿ ಹಿಂಗೆ ಹಿಂದಕ್ಕೆ ಹೋಗ್ಬೇಕು. ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಹಿಂಗಂದರೆ ಕಮ್ಮಿ ಆಗಲ್ಲ. ಹಿಂಗಂದ್ಬಿಟ್ಟು ಎಷ್ಟೊತ್ತು ನಮಗೆ ತಡ್ಕೊಳಕ್ಕಾಗುತ್ತೋ ಅಷ್ಟೊತ್ತು ತಡ್ಕೊಂಡು ಆಮೇಲೆ ನೆಕ್ಸ್ಟು ಈ ಕಡೆಗೆ ಬರಬೇಕು. ಆವಾಗ ಆಟೋಮೆಟಿಕ್ ಕಮ್ಮಿ ಆಗುತ್ತೆ. ನನಗಂತೂ ಎಷ್ಟೊಂದು ಕಮ್ಮಿ ಆಗಿದೆ. ಹಿಂಗಂದರೆ ಸಾಕು, ಇದು ಫುಲ್ ಟಚ್ ಆತಾಯ್ತು. ಅಪ್ಪ ನೋಡ್ನವ್ವ.
ಹಾಕೊಳ್ಳೋದು.
ಹಾಂ, ಹಂಗೆ ಬಿಡು. ನನ್ನ ಮಗಳು ಬಟರ್ಫ್ಲೈ ಹಾಕ್ಕೊಂಡು ಬಂದಿದ್ದಾಳೆ ತಲೆಗೆ.
ಆ?
ಈ ಸತಿ ಕಬ್ಬು ತಂದಿಲ್ಲ ಫ್ರೆಂಡ್ಸ್. ಕಬ್ಬೊಂದು ಬಿಟ್ಟು ಎಲ್ಲ ತಂದು ಹಬ್ಬ ಮಾಡೋದು ಇವತ್ತು. ನಮ್ಗೆ ಯಾರಿಗೂ ಕಬ್ಬು ಇಷ್ಟ ಇಲ್ಲ. ಯಾರು ತಿಂತಾರೆ? ಮನೆಯೆಲ್ಲ ಗಲೀಜಾಗುತ್ತೆ. ಅದು ಕಬ್ಬು ತಿಂದರೆ ಬಾಯಿ ಎಲ್ಲ ನೆಕ್ಸ್ಟ್ ಡೇ ಊಟ ಮಾಡೋಕ್ಕಾಗಲ್ಲ, ಎಲ್ಲ ಉರಿ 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 ಆಗುತ್ತೆ ಏನಾದರೂ ತಿಂದರೆ. ಅದಕ್ಕೆ ನಮ್ಗೆ ಯಾರಿಗೂ ಕಬ್ಬು ಇಷ್ಟ ಇಲ್ಲ, ಅದಕ್ಕೆ ಕಬ್ಬು ತಗೊಂಡು ಬಂದಿಲ್ಲ. ನನ್ನ ಮಗನಿಗೆ ಇಷ್ಟ, ಅವನಿಗೆ ಬೇಕಾದರೆ ಹಬ್ಬ ಎಲ್ಲ ಆಗೋದ್ಮೇಲೆ ತಂದು ಕೊಡ್ತೀನಿ, ಆವಾಗೆಲ್ಲ ಕಮ್ಮಿ ಆಗಿರುತ್ತೆ ಅಲ್ವಾ ಚಿನ್ನ? ಓಕೆ ಫ್ರೆಂಡ್ಸ್, ನಾನೆಲ್ಲ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಬಾಯ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆಮೇಲೆ ಹೇಳ್ತೀನಿ, ಸ್ನಾನ ಮಾಡ್ಕೊಂಡ್ಮೇಲೆ ಹೇಳ್ತೀನಿ. ನನ್ನ ಮಗಳು ನೈಲ್ ಪಾಲಿಶ್ ಹಾಕ್ಕೊಳಕ್ಕೆ ನೈಲ್ ಪಾಲಿಶ್ ತಂದಿದ್ದಾಳೆ. ಮೆಹಂದಿ ಹಾಕ್ಕೊಳ್ತೀನಿ ಅಂತ ಅಂದ್ಲು, ಮೆಹಂದಿನೇ ತಗೊಂಡು ಬಂದಿಲ್ಲ, ಹೆಂಗೆ ಮೆಹಂದಿ ಹಾಕ್ಕೊಳ್ಳೋದು? ಇವಾಗ ನೈಲ್ ಪಾಲಿಶ್ ಹಾಕ್ತಾ ಇದ್ದಾಳೆ ನೋಡಿ. ನಾನು ಇಷ್ಟೊಂದು ನೈಲ್ ಪಾಲಿಶ್ ಎಲ್ಲ ಫುಲ್ ಒಂದು ಸೆಟ್ ಇಟ್ಕೊಂಡಿದ್ದೀನಿ, ಒಂದು ಬಾಕ್ಸ್ ಫುಲ್ ತಗೊಂಡಿದ್ದೀನಿ. ನನ್ನ ಮಗಳ ಡ್ರೆಸ್ ನೋಡಿ ಈ ಥರ ಇದೆ, ಸ್ಲೀವ್ಸ್ ಈ ಥರ ಇದೆ, ಚೆನ್ನಾಗಿದೆಯಾ? ನೆಟ್ಟೆಡ್ಡು. ಆಮೇಲೆ ಈ ಥರ ಇದೆ ನೋಡಿ ಒಂದೊಂದು ಅಷ್ಟೆ. ಯಾವ ಕಲರ್ ಹಾಕ್ಕೊಳೋದು?
ಇತ್ತಿತ್ತಲ್ಲ ಗ್ರೀನ್.
ಹಾಂ, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋ, ಮ್ಯಾಚಿಂಗ್ ಮ್ಯಾಚಿಂಗ್. ನೋಡಿ, ನನ್ನ ಮಗಳು ಚಿಟ್ಟೆ ಹಾಕೊಂಡಿದ್ದಾಳೆ, ಎಲ್ಲ ಮ್ಯಾಚಿಂಗ್ ಇವತ್ತು. ಕಾಣಿಸ್ತಾ ಇಲ್ಲ ಬೆಳಕಿಗೆ. ಹಾಂ, ಇರಿ. ಹಾಂ, ಇವಾಗ ಕಾಣಿಸ್ತು ನೋಡಿ. ಚಿಟ್ಟೆ ಮ್ಯಾಚಿಂಗು, ಡ್ರೆಸ್ಗೆ ನೈಲ್ ಪಾಲಿಶು ಮ್ಯಾಚಿಂಗ್ ಸಿಕ್ಬಿಟ್ಟಿದೆ ನೋಡಿ.
Parrot green.
ನನ್ನ ಹತ್ರ ಎಲ್ಲ ಕಲರ್ ನೈಲ್ ಪಾಲಿಶ್ ಇದೆ, ಅದಕ್ಕೆ ಯಾವ ಡ್ರೆಸ್ ಹಾಕ್ಕೊಂಡ್ರು ಮ್ಯಾಚಿಂಗ್ ಸಿಕ್ಬಿಡುತ್ತೆ. ಎರಡು ಸತಿ ಎರಡು ಕೋಟ್ ಹಾಕ್ಬೇಕು. ಫಸ್ಟ್ ಎಲ್ಲ ಬೆಳಗು ಹಾಕು, ಆಮೇಲೆ ತಿರ್ಗಾ ಫಸ್ಟಿಂದ ಹಾಕ್ಕೊಂಬ, ಅವಾಗ ಕರೆಕ್ಟ್. ಶೇಕ್ ಮಾಡು ಫಸ್ಟ್ ಅದನ್ನು. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು. ಇರು, ನೀನು ಖಾಲಿ ಖಾಲಿ ಕಾಣಿಸ್ತಾ ಐತಲ್ಲ.
ಅವೆಲ್ಲ ನಾವು ಯೂಸೇ ಮಾಡಿಲ್ಲ.
ಎಲ್ಲ ಒಂದೇ ಕಡೆ ಐತಿ, ಹಿಂಗೆ ಶೇಕ್ ಮಾಡು.